ಚಿತ್ರಣವನ್ನು ನೀಡಿದಂಥ ನಮ್ಮ ವ್ಯವಸ್ಥಾಪಕ ನಿರ್ದೇಶಕರು ಮಾತನಾಡುವ ಮುನ್ನ ದೀಪಾಲಂಕಾರ ಸಮಿತಿಯ ಕಾರ್ಯಾಧ್ಯಕ್ಷರು, ಮೈಸೂರು ವೃತ್ತದ ಅಧೀಕ್ಷಕ ಇಂಜಿನಿಯರ್ ಆಗಿರತಕ್ಕಂಥ ಸುನೀಲ್ ಕುಮಾರ್.
ಉಪಸಮಿತಿ 2025ರ ಸನ್ಮಾನ್ಯ ಅಧ್ಯಕ್ಷರಾದಂಥ HG Raghavendra ಅವರೇ, ದೀಪಾಲಂಕಾರ ಉಪಸಮಿತಿಯ ಉಪ ವಿಶೇಷಾಧಿಕಾರಿಗಳಾದಂತಹ ಸನ್ಮಾನ್ಯ MD ಅವರಾದಂಥ ಮುನಿಗೋಪಾಲ್ ಸಾಹೇಬ್ರವರೇ, ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತದ ತಾಂತ್ರಿಕ ನಿರ್ದೇಶಕರವರು, CFO madam ಅವರು, ಚೀಫ್ ಇಂಜಿನಿಯರ್ ಸಾಹೇಬ್ರವರು ಹಾಗೂ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ದೀಪಾಲಂಕಾರ ಸಮಿತಿಯ ಉಪಾಧ್ಯಕ್ಷರುಗಳೇ ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ದೀಪಾಲಂಕಾರ ಸಮಿತಿಯ ಸದಸ್ಯರೇ, ನನ್ನ ಸಹಪಾಠಿಗಳೇ, ಸಿಬ್ಬಂದಿಗಳೇ ಹಾಗೂ ಪತ್ರಿಕಾ ಮಾಧ್ಯಮದವರೇ, ಇರ್ತಕ್ಕಂಥ ಎಲ್ಲ ಮಂತ್ರಿ ಮಹೋದಯರುಗಳು ದೀಪಾಲಂಕಾರನ ಬಹಳ ಅಚ್ಚುಕಟ್ಟಾಗಿ ಮಾಡಬೇಕು, ಕಳೆದ ಸಾಲಿನಲ್ಲಿ ಮಾಡಿದ್ದಕ್ಕಿಂತ ಉತ್ತಮವಾಗಿ ಮಾಡಬೇಕು, ವಿಭಿನ್ನವಾಗಿ ಮಾಡಬೇಕು ಅಂತೇಳಿ ಒಂದು ನಿರ್ದೇಶನನ ನೀಡ್ತಾರೆ.
ಸಾಹೇಬ್ರೆ ಹಾಗೂ ಸುನೀಲ್ ಅವರೇ, ನಮ್ಮ ಉಪಾಧ್ಯಕ್ಷರಾದಂಥ ಕಲೀಂ ಅಲಿ ಅವರೇ, ಮಂಜು ಅವರೇ, ಪುಟ್ಟಣ್ಣನವರೇ, ಶಿವರಾಮ್ ಅವರೇ, ಸ್ವಾಮಿ ಅವರೇ, ಗಿರೀಶ್ ಅವರೇ, ಸುಮಾರು 2.5-3 ತಿಂಗಳಿಂದ ಈ ದೀಪಾಲಂಕಾರ ಸಮಿತಿಯನ್ನು ಒಂದು ಉನ್ನತ ಮಟ್ಟಕ್ಕೆ ತರಬೇಕು ಅಂತ ಅವರು ಅದನ್ನು ಒಂದು ರೂಢಿಸ್ಕೊಂಡು ಆ ಕಾರ್ಯರೂಪಕ್ಕೆ ನಮ್ಮ MDಗಳಾದಂಥ ಮುನಿಗೋಪಾಲ ಸಾಹೇಬರು ತುಂಬ ಒತ್ತು ಕೊಟ್ಟು, ಯಾಕೆಂದರೆ ಸುಮಾರು ಜನ MDಗಳನ್ನ ನೋಡಿದ್ದೀವಿ, ಅವ್ರು ಯಾರು ಸಹ ಅವ್ರು ಏನೋ ಬರ್ತಾರೆ, ಏನೋ ಮಾಮೂಲಿ ಪ್ರತಿ ವರ್ಷ ದೀಪಾಲಂಕಾರ ದಸರಾ ಮಾಡಬೇಕು, ಮಾಡ್ಬಿಟ್ಟು ಹೋಗ್ತಾರೆ. ಆದರೆ ನಮ್ಮ ತಾಯಿ ಚಾಮುಂಡೇಶ್ವರ ಒಂದು ಅನುಗ್ರಹದಿಂದ 25ರ ದಸರಾವನ್ನು ತುಂಬ ಉನ್ನತ ಮಟ್ಟಕ್ಕೆ ದೀಪಾಲಂಕಾರ ಮಾಡಬೇಕು ಅಂತ ಅವರು.
ಈ ದಿವಸ ದಸರಾ ದೀಪಾಲಂಕಾರ ಉಪಸಮಿತಿಯ ಎಲ್ಲರಿಗೆ ಒಂದು ಬೀಳ್ಕೊಡುಗೆ ಸಮಾರಂಭವನ್ನು ನಾವು ಚಾವಿಸಾನಿಧಿ ವತಿಯಿಂದ ಹಮ್ಮಿಕೊಂಡಿದ್ದೇವೆ. ನಾನು ಕೆಲವು ವಿಚಾರಗಳನ್ನ ತಮ್ಮ ಜೊತೆ ಈಗಾಗಲೇ ನಾನು ಮೊದಲನೇ ಮೀಟಿಂಗ್ನಲ್ಲಿ ಹಂಚಿಕೊಂಡಿದ್ದೇನೆ. ಒಂದು ಎರಡು ಮೂರು ವಿಚಾರಗಳನ್ನ ತಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಈ ಒಂದು ಸಂದರ್ಭದಲ್ಲಿ ಇಚ್ಛೆ ಪಡ್ತೇನೆ. ದಸರಾ ದೀಪಾಲಂಕಾರ ಕಳೆದ ಬಾರಿ ಸಾಕಷ್ಟು ಆಕರ್ಷಣೀಯವಾಗಿತ್ತು, ಸಾಕಷ್ಟು ಹೆಸರನ್ನು ಕೂಡ ಗಳಿಸಿತ್ತು. ಹೈ ಪವರ್ ಕಮಿಟಿ ಮೀಟಿಂಗ್ನಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ದಸರಾ ದೀಪಾಲಂಕಾರವನ್ನ ಈ ಬಾರಿ, ಕಳೆದ ಬಾರಿ ಚೆನ್ನಾಗಿ ಮಾಡಿದ್ರು, ಈ ಬಾರಿ ಇನ್ನೂ ಹೆಚ್ಚು ಆಕರ್ಷಣೀಯವಾಗಿ ಮಾಡಬೇಕು ಅಂತ ಒಂದು ನಿರ್ದೇಶನ ನೀಡಿದ್ದರ ಮೇರೆಗೆ ನಾವು ಆ ದಿನದಿಂದಲೇ ಈ ದಸರಾ ದೀಪಾಲಂಕಾರವನ್ನ ಇನ್ನೂ ಹೆಚ್ಚು ಯಾವ ರೀತಿಯಲ್ಲಿ ಆಕರ್ಷಣೆ ಮಾಡಬೇಕು ಅಂತೇಳಿ ನಾವು ಕಾರ್ಯ ಯೋಜನೆಯನ್ನ ಅಂದಿನಿಂದನೇ ತಯಾರು ಮಾಡಲಿಕ್ಕೆ ಶುರು ಮಾಡಿದ್ವಿ. ತಮಗೆಲ್ಲ ಗೊತ್ತಿದೆ, ದಸರಾ ದೀಪಾಲಂಕಾರವನ್ನ ನಾವು ನಮ್ಮ ವಿದ್ಯುತ್ ಗುತ್ತಿಗೆದಾರರು, ನಮ್ಮ ಸಿಬ್ಬಂದಿಗಳು ಎಲ್ಲ ಸೇರಿ ಯಾವ ರಸ್ತೆಗಳು ಮತ್ತೆ ವೃತ್ತಗಳಲ್ಲಿ ದೀಪಾಲಂಕಾರ ಮಾಡ್ತಾ ಇರ್ತೀವಿ, ಅಲ್ಲಿ ದೀಪಾಲಂಕಾರವನ್ನ ಮಾಡೋದು ಪರಿಪಾಠ. ಈಗ ಅದಕ್ಕೆ ಒಂದಷ್ಟು ಸೆಸ್ ವತಿಯಿಂದಲೇ ನಾವು ಬಡ್ಜೆಟ್ನು ಕೂಡ ಹೊಂದಿಸ್ಕೊಂಡು ಮಾಡಬೇಕಾಗ್ತದೆ. ಕಳೆದ ಬಾರಿ ನಾವು 1,500 ಡ್ರೋನ್ನಲ್ಲಿ ಡ್ರೋನ್ ಶೋನ ಮೊಟ್ಟ ಮೊದಲ ಬಾರಿಗೆ ತಂದಿದ್ವಿ. ಅದು ಬಹಳಷ್ಟು ಹೆಸರುವಾಸಿಯಾಗಿ ಸಾಕಷ್ಟು ಪತ್ರಿಕೆಗಳಲ್ಲಿ ಮತ್ತೆ ಯಾರು ನೋಡಿದರೂ ಕೂಡ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಮತ್ತು ಯಾರು ಕಾರ್ಯಕ್ರಮಗಳನ್ನೇ ನೋಡದೇ ಇರ್ತಕ್ಕಂಥವರು ಕೂಡ ನೋಡಿ ಈ ಡ್ರೋನ್ ಶೋ ಬಹಳ ಅತ್ಯದ್ಭುತವಾಗಿದೆ, ಬಹಳ ರೋಮಾಂಚನವಾಗಿದೆ ಅಂತೇಳಿ ಪ್ರತಿಯೊಬ್ಬರೂ ಕೂಡ ಅದನ್ನ ಮುಕ್ತ ಕಂಠದಿಂದ ಹೊಗಳಿದ್ರು. ಹಾಗಾಗಿ ನಾವು ಒಂದಂತೂ ಈ 1,500 ಡ್ರೋನಲ್ಲಿ ಏನು ಲಾಸ್ಟ್ ಟೈಮ್ ಮಾಡಿದ್ವಿ, ಅದನ್ನ 3,000 ಡ್ರೋನಲ್ಲಿ ಮಾಡಿ, ಅದು ಯಾಕಂದ್ರೆ ಡ್ರೋನ್ ಶೋ ತುಂಬಾ ಚೆನ್ನಾಗಿರ್ತದೆ, ಅದನ್ನ 3,000 ಡ್ರೋನಲ್ಲಿ ಮಾಡಿದಾಗ ಇನ್ನೂ ಅದು ಹೆಚ್ಚು ಆಕರ್ಷಣೀಯವಾಗಿರ್ತದೆ. ಅದಕ್ಕೆ ಯಾವ ರೀತಿಯ ಚಿತ್ರಗಳನ್ನ ಮಾಡಿ ಇನ್ನೂ ರೋಮಾಂಚನಗೊಳಿಸ್ಬೋದು, ಅದನ್ನೊಂದು ಮಾಡೋಣ ಅಂತ ನಾವು ಆ ದಿನ ಒಂದು ಕಾರ್ಯಯೋಜನೆಯನ್ನ ಮಾಡ್ಕೊಂಡ್ವಿ. ಆದ್ರೆ ಒಬ್ರನ್ನ ಕರೆದು ಇದನ್ನ ತುಂಬಾ ಚೆನ್ನಾಗಿ ಮಾಡಿ ಅಂತಂದ್ರೆ ಚೆನ್ನಾಗಿ ಮಾಡ್ಲಿಕ್ಕೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿನ್ಯಾಸಗಳನ್ನ ಎಲ್ಲ ಕೊಡ್ತಾರೆ. ಆದ್ರೆ ಅವ್ರು ಕೊಡ್ತಕ್ಕಂಥ ವೆಚ್ಚ ನಾವು ಅಲ್ಲಿ ಯಾವುದೋ ಒಂದು ರಸ್ತೆಗೆ ಒಂದು 5 ಲಕ್ಷ 10 ಲಕ್ಷ ರೂಪಾಯಿ ಫಿಕ್ಸ್ ಮಾಡಿದ್ರೆ ಅವ್ರು ಕೊಡ್ತಕ್ಕಂಥದ್ದು 20 ಲಕ್ಷ 30 ಲಕ್ಷ ಈ ರೀತಿ ಹೇಳ್ತಾರೆ. ಮತ್ತೆ ನಾವೇನೋ ಒಂದು 2 ಮಂತ್ಸಲ್ಲಿ ಅಂದರೆ ಒಂದು 2 ತಿಂಗಳಲ್ಲಿ ನಾವು ಕೆಲಸ ಮಾಡಬೇಕು ಅಂತ ನಮ್ಮ ಒಂದು ಟೈಮ್ ಫ್ರೇಮ್ ಇರ್ತದೆ. ಆದರೆ ಅವರು ಅದನ್ನ ಒಂದು 4-5 ತಿಂಗಳು ಕೊಡಿ, ಈಗ ಯಾರೋ ನಾವು ಫಿಲಿಪ್ಸ್ ಅವ್ರಿಗೋ ಬಜಾಜ್ ಅವ್ರಿಗೋ ಹೇಳಿದ್ವಿ ಚೆನ್ನಾಗಿ ಮಾಡಿ ಅಂತೇಳಿ, ಅವರು ನಾವೇನು ಬಡ್ಜೆಟ್ ಇಟ್ಕೊಂಡಿರ್ತೀವಿ ಅದಕ್ಕೆ 5ರಿಂದ 10 ಪಟ್ಟು ಜಾಸ್ತಿ ಹೇಳ್ತಾರೆ. ಮತ್ತೆ ಜೊತೆಗೆ ಟೈಮು ಕೂಡ ನಮಗೆ ಒಂದು 4-5 ತಿಂಗಳು ಟೈಮ್ ಕೊಡಿ ಅಂತ ಕೂಡ ಕೇಳ್ತಾರೆ. ಒಂಥರ ಪರ್ಮನೆಂಟ್ ನೇಚರಲ್ಲಿ ಮಾಡೋ ಥರ ಇರ್ತವೆ ಅವೆಲ್ಲ. ಅಷ್ಟು ಬಡ್ಜೆಟು ಇರೋದಿಲ್ಲ, ಟೈಮು ಇರೋದಿಲ್ಲ. ನಾವೇನಾದರೂ ದೀಪಾಲಂಕಾರವನ್ನು ಆಕರ್ಷಣೀಯವಾಗಿ ಮಾಡಿ ನಾವು ಈ ದಿವಸ ಜನಮನ್ನಣೆಯನ್ನು ಗಳಿಸಿದ್ದೀವಿ ಮತ್ತು ತಮ್ಮೆಲ್ಲರಿಂದ ಚೆನ್ನಾಗಾಗಿದೆ ಅಂತ ಅನ್ನೋದು ಒಂದು ರೀತಿಲಿ ನಾವು ಮಾಡಿದ್ದೀವಿ ಅಂದರೆ, ನಾವು ನಮ್ಮಲ್ಲಿ ಇರ್ತಕ್ಕಂಥ ಗುತ್ತಿಗೆದಾರರನ್ನ, ನಮ್ಮಲ್ಲಿರ್ತಕ್ಕಂಥ ವಿನ್ಯಾಸಗಾರರನ್ನೇ ಹಿಡಿದು ಅಲ್ಲಿ ಒಂದು ನಾವೇ ಸ್ವತಃ ಒಂದು ಡಿಸೈನ್ ಮಾಡಿ ಆ ರಸ್ತೆಗೆ ಯಾವ ಬಣ್ಣದ ಲೈಟ್ಗಳು ಯಾವ ವಿನ್ಯಾಸದಲ್ಲಿದ್ದರೆ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನೋದನ್ನ ನಾವೇ ಡಿಸೈನ್ ಮಾಡಿ, ಸರ್ಕಲ್ಗಳಿಗೆ ಕೂಡ ಡಿಸೈನ್ ಮಾಡಿ, ಮತ್ತು ಸುಮ್ಮನೆ ಯಾವ್ಯಾವುದೋ ಕಲರ್ ಹಾಕ್ಬಿಟ್ರೆ ಅದು ಚೆನ್ನಾಗಿ ಬರೋದಿಲ್ಲ. ಆಮೇಲೆ ಒಂದ್ಸಾರಿ ಹಾಕಿದ್ಮೇಲೆ ಪುನಃ ತೆಗೀರಿ ಅಂತಂದ್ರೆ ಅವರು ಪುನಃ ಅದಕ್ಕೆ ಎಕ್ಸ್ಟ್ರಾ ಲೇಬರ್ಗಳೆಲ್ಲ ಕೇಳ್ತಾರೆ, ಆಮೇಲೆ ಟೈಮ್ಗಳು ಕೂಡ ಇರೋದಿಲ್ಲ. ಈ ಒಂದು ವಿಚಾರದಲ್ಲಿ ನಾವು ಪ್ರತಿ ದಿವಸ ನಾವು ಟ್ರಯಲ್ ಅಂಡ್ ಎರರ್ ಮಾಡಿ ಮತ್ತು ಫೋಟೋಶಾಪಲ್ಲಿ ಕೆಲಸ ಮಾಡಿ ಮಾಡಿ ನಾವು ಈ ದೀಪಾಲಂಕಾರವನ್ನು ಈ ದಿವಸ ಯಾರು ನೋಡಿದರೂ ಕೂಡ ಇನ್ನೂ ಒಂದ್ಸರಿ ನೋಡೋಣ ಅಂತ ಅತ್ಯದ್ಭುತವಾಗಿ ಆಕರ್ಷಣೀಯವಾಗಿ ಮಾಡಲಿಕ್ಕೆ ಸಾಧ್ಯ ಆಗಿದೆ.
ಅಲ್ಲಿ ನಿಮ್ಮದೇ ಫೋಟೋ ಇದೆಯಾ ಅಂತ ನೋಡ್ಕೊಂಬಿಡಿ. ಫೋಟೋಗೆ ಫೇಸ್ಗಳು ಕೊಡಿ. ಅಂದ್ರೆ 173 ಪೇಟಗಳು ಇಲ್ಲಿ ಇರಬೇಕು, 173 ಜನ ಇಲ್ಲಿ ಇರಬೇಕು. ಇದು ಒಂದು ದಾಖಲೆ ಮಾಡೋಣ. ಅದಕ್ಕೆ ದಯವಿಟ್ಟು ತಾವೆಲ್ಲ ಇರಬೇಕು ಅಂತ ಹೇಳಿ. ಸರ್ ಈಗ ಅಧ್ಯಕ್ಷರು ಉಪಾಧ್ಯಕ್ಷರು ಮುಗಿಸ್ತೀವಿ. ಅಧ್ಯಕ್ಷರು ಉಪಾಧ್ಯಕ್ಷರು ಆದ್ಮೇಲೆ ಅವ್ರು ಕರಿತೀನಿ. Cameraman get ready, smile please. ಯಾಕೋ ಯಾರು ಆಗಿಂದ.
ಮೈಸೂರು ದೀಪಾಲಂಕಾರ ಉಪಸಮಿತಿಯ 25ರ ದಸರಾ ದೀಪಾಲಂಕಾರವು ಯಶಸ್ವಿಯಾಗಿ ಪೂರ್ಣಗೊಂಡಿದ್ದು, ಈ ಕಾರ್ಯಕ್ರಮದ ಇವತ್ತು ನಮ್ಮ ಸದಸ್ಯರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ಕರೆದು ಕಡಕೋಳ KPTCL ಭವನದಲ್ಲಿ ಒಂದು ಔತಣಕೂಟವನ್ನು ಏರ್ಪಡಿಸಿದ್ದು, ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿ ಮಾಡಿಕೊಟ್ಟಂಥ ನಮ್ಮೆಲ್ಲ ಸದಸ್ಯರು, ಸಮಿತಿಯ ಸದಸ್ಯರು ಹಾಗೂ ಉಪಾಧ್ಯಕ್ಷರು ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನ ತಿಳಿಸಬೇಕು. ಹಾಗೆಯೇ ಸೆಸ್ಕಾಂ ಅಧಿಕಾರಿ ವೃಂದದವರು ಸಹ ಅಷ್ಟೇ, ಅವರು ಹಗಲು ಇರುಳು ದುಡಿದು ಸುಮಾರು 2.5 ತಿಂಗಳಿಂದ ಕೆಲಸ ಕಾಮಗಾರಿಗಳನ್ನು ನಿರ್ವಹಿಸಿ ತುಂಬ ಯಶಸ್ವಿಯಾಗಿದೆ. 2025 ನಮ್ಮ ಕಾಂಗ್ರೆಸ್ ಸರ್ಕಾರದ ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರವರ ನೇತೃತ್ವದಲ್ಲಿ DK Shivakumar ಸಾಹೇಬ್ರವರ ಸಹಕಾರದೊಂದಿಗೆ ಹಾಗೂ ಇಂಧನ ಸಚಿವರು ಹಾಗೂ ನಮ್ಮ ಉಸ್ತುವಾರಿ ಮಂತ್ರಿಗಳಾದಂಥ SC ಮಹದೇವಪ್ಪರು ಹಾಗೂ ಸೆಸ್ಕಾಂ ಚೇರ್ಮನ್ ಆದಂಥ ಬಂಡಿ ಸಿದ್ದೇಗೌಡರು ಹಾಗೆಯೇ ನಮ್ಮ MD, CESCOM MD ಅವರಾದ ಮುನಿಗೋಪಾಲ ಸರ್ ನೇತೃತ್ವದಲ್ಲಿ ಈ ದಸರಾ ದೀಪಾಲಂಕಾರ ತುಂಬ ಯಶಸ್ವಿಯಾಗಿ ಆಗಿದೆ. ಹಾಗೆಯೇ ಇವತ್ತು ಆ ಬೀಳ್ಕೊಡುಗೆ ಸಮಾರಂಭವನ್ನು ಸಹ ತುಂಬ ಯಶಸ್ವಿಯಾಗಿದೆ ಅಂತ ಈ ಮುಖಾಂತರ ನಾನು ರಾಘವೇಂದ್ರ ದೀಪಾಲಂಕಾರ ಸಮಿತಿ ಅಧ್ಯಕ್ಷನಾಗಿ ಹೇಳೋಕ್ಕೆ ಇಷ್ಟಪಡ್ತೇನೆ. Thank you sir.